Welcome to my channel. Today special ಹಸಿ ಅವರೆಕಾಯಿ ಸಾಂಬಾರ್. ಬೇಕಾದ ಪದಾರ್ಥಗಳು: ಹಸಿ ಅವರೆಕಾಯಿ, ಬೇಳೆ ಸಾಂಬಾರ್ ಪೌಡರ್, ಟೊಮೊಟೊ, ಈರುಳ್ಳಿ, ಉಪ್ಪು, ಮೆಣಸಿನಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಹುಣಸೆಹಣ್ಣು, ಎಣ್ಣೆ, ಸಾಸಿವೆ, ಆಲೂಗೆಡ್ಡೆ, ಬದನೆಕಾಯಿ. ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಸೌಟು ಎಣ್ಣೆ, ಎಣ್ಣೆ ಕಾದ ನಂತರ ಸಾಸಿವೆ ಕಾಲು ಚಮಚ, 2 ಬ್ಯಾಡಗಿ ಮೆಣಸಿನಕಾಯಿ, ಒಂದು ಕಡ್ಡಿ ಕರಿಬೇವು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಚಿಟಿಕೆ ರುಚಿ. ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಕಂದು ಬಣ್ಣ ಬಂದ ನಂತರ ಟೊಮೊಟೊ 2 ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. 5 ನಿಮಿಷ ಮಧ್ಯಮ ಹುರಿಯಲ್ಲಿ ಟೊಮೊಟೊವನ್ನು ಬೇಯಲು ಬಿಡಿ. ತೊಳೆದಿಟ್ಟಿರುವಂತಹ ಹಸಿ ಅವರೆಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳೋಣ. ಈ ರೀತಿ ಹಸಿ ಅವರೆಕಾಯನ್ನು ಹುರಿದುಕೊಂಡು ಮಾಡುವುದರಿಂದ ಶೀತ ಆಗುವುದಿಲ್ಲ. ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿ ಚೆನ್ನಾಗಿ ಫ್ರೈ ಮಾಡಿ 2 ನಿಮಿಷ ಮಧ್ಯಮ ಹುರಿಯಲ್ಲಿ ಬಿಡಿ. 4 ಚಮಚ ಬೇಳೆ ಸಾಂಬಾರ್ ಪೌಡರ್, ಚೆನ್ನಾಗಿ ಕಾಯಿಸಿಕೊಂಡಿರುವಂತಹ ಬಿಸಿ ನೀರು ಸೇರಿಸೋಣ. 4 ಲೋಟದಷ್ಟು. ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಈ ಅಳತೆಗೆ ಮಾಡಿಕೊಳ್ಳುತ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ರಸ. ಕುದಿ ಬಂದಿದೆ. 2 ವಿಸಲ್ ಕೂಗಿಸಿಕೊಳ್ಳೋಣ. ಒಂದು ವಿಸಲ್ ಆಗಿದೆ, ನೋಡಬಹುದು.
ಮತ್ತೊಂದು ವಿಸಲ್ ಕೂಗುತ್ತಿದೆ, ನೋಡಬಹುದು. 2 ವಿಸಲ್ ಆಗಿದೆ. ವಿಸಲ್ ಆರಿದೆ. ಚೆನ್ನಾಗಿ ಬೆಂದಿದೆ. 5 ನಿಮಿಷ ಮಧ್ಯಮ ಹುರಿಯಲ್ಲಿ ಕುದಿಯಲು ಬಿಡಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಸವಿಯಲು ಸಿದ್ಧವಾಗಿದೆ ರಾಗಿ ಮುದ್ದೆ ಜೊತೆ ಹಸಿ ಅವರೆಕಾಯಿ ಸಾಂಬಾರ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.